Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳಬಹುದು. ಯಾಕಂದರೆ ಮನಿ ಸೇವಿಂಗ್ಸ್ಗೆ ಒಂದು ದಿನ ಅನ್ನೋದಿದೆ, ಒಂದು ಶುಭದಾಯಕವಾದ ದಿನ ಅಂತ. ಈ ದಿನವನ್ನು ನಾವು ಮಿಸ್ ಮಾಡಿಕೊಂಡ್ರೆ ವರ್ಷ ಪೂರ್ತಿ ಕಾಯಬೇಕಾಗುತ್ತೆ. ಒಂದು ವರ್ಷದವರೆಗೂ ಮತ್ತೆ ನಾವು ಎದುರು ನೋಡಬೇಕಾಗುತ್ತೆ. ಇಂತಹ ಒಳ್ಳೆಯ ಸಂದರ್ಭವನ್ನು ನೀವು ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಲೈಫಲ್ಲಿ ನಾವು ಎಷ್ಟು ದುಡಿತಾ ಇದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಸೇವಿಂಗ್ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ, ಎಷ್ಟು ಉಳಿತಾಯ ಮಾಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ. ಬುದ್ಧಿವಂತರ ಲಕ್ಷಣ ಇದಾಗಿರುತ್ತೆ ಸ್ನೇಹಿತರೆ. ನಮಗೆ ಸಂಬಳ ಜಾಸ್ತಿ ಬರೋದಿಲ್ಲ, ನಾವು ಅದಕ್ಕೆ ಸೇವಿಂಗ್ ಮಾಡೋದಕ್ಕಾಗೋದಿಲ್ಲ ಅಂತ ನಾವು ನೆಪಗಳು ಹೇಳ್ಬಹುದು. ಆದರೆ ನಾವು ಎಷ್ಟು ದುಡಿತಾ ಇದ್ದೀವಿ ಅನ್ನೋದಕ್ಕಿಂತನೂ ಎಷ್ಟು ಉಳಿತಾಯ ಮಾಡ್ತೀವಿ ಅನ್ನೋದ್ರ ಮೇಲೆ ಮಾತ್ರ ನಾವು ಮುಂದಕ್ಕೆ ಎಷ್ಟು ಶ್ರೀಮಂತರಾಗ್ತೀವಿ ಅನ್ನೋದು ಇದರಲ್ಲೇ ನಮ್ಮ ಜೀವನದಲ್ಲೇ ಅಡಗಿದೆ ಗುಟ್ಟು. ಇದನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ದಿನಗಳು ಅನ್ನೋದು ಯಾಕೆ ಬರುತ್ತೆ, ಈ ತಿಥಿ ವಾರಗಳು ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ತುಂಬ ಜನನ ನಾವು ನೋಡಬಹುದು, ನಮ್ಮ ಫ್ರೆಂಡ್ಸ್ ಆಗಿರಬಹುದು, ನಮ್ಮ ಸಂಬಂಧಿಗಳಾಗಿರಬಹುದು, ಅಥವಾ ನಮಗೆ ಗೊತ್ತಿರುವಂಥವರು ಯಾರೇ ಆಗಿರಬಹುದು. ನೋಡ್ತಾ ಇರ್ತೀವಿ, ನಮಗಿಂತ ಸಂಬಳ ಕಡಿಮೆ ಇರುತ್ತೆ, ಆದರೂ ಯಾಕೆ ಎಷ್ಟು ಚೆನ್ನಾಗಿರ್ತಾರೆ ಅವರು, ಎಲ್ಲ ರೀತಿಯಲ್ಲೂ ಅವ್ರಿಗೆ ಏನು ಬೇಕೋ ಅದೆಲ್ಲವೂ ತಗೊಳ್ತಾರೆ, ಆರಾಮಾಗಿದ್ದಾರೆ. ನಾವು ತುಂಬ ಒಂದು ಪೇಮೆಂಟು ಸ್ಯಾಲ್ರಿ ಜಾಸ್ತಿ ಬರುತ್ತೆ ನಮಗೆ, ಆದರೂ ಯಾಕೆ ನಾವು ತಿಂಗಳ ಕೊನೆಯಲ್ಲಿ ಮತ್ತೆ ಸಾಲ ಮಾಡ್ಕೊಳ್ತೀವಿ, ತುಂಬ ಕಷ್ಟಕ್ಕೆ ಸಿಕ್ಕಾಕ್ಕೊತೀವಿ, ಸಾಲಗಳಿಗೆ ಗುರಿಯಾಗಿದ್ದೀವಿ. ಇದೆಲ್ಲವೂ ಒಂದೊಂದು ಸಾರಿ ಪ್ರಶ್ನೆ ನಾವೇ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನೀವು ಮನಿ ಸೇವಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು ಸ್ನೇಹಿತರೆ. ಗುರು ಪುಷ್ಯಾಮೃತ ಯೋಗ ಅನ್ನೋದು ಕೂಡಿ ಬಂದಿದೆ. ಅಂದರೆ ಪುಷ್ಯಮಿ ನಕ್ಷತ್ರ ಅನ್ನೋದು ಗುರುವಾರದ ದಿನ ಬಂದಾಗ ಗುರು ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಭಾನುವಾರದ ದಿನ ಬಂದರೆ ರವಿ ಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಈ ಪುಷ್ಯಮಿ ನಕ್ಷತ್ರ ಅನ್ನೋದು ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ, ನಾವು ಚಿನ್ನವನ್ನು ತಗೊಳ್ಳೋದಕ್ಕೆ ಎಕ್ಸ್ಪೆಷಲಿ ಹೆಣ್ಮಕ್ಳು ಹೊಸದಾಗಿ ಏನಾದರೂ ಪ್ರಾರಂಭ ಮಾಡಬೇಕು, ಚಿನ್ನವನ್ನು ತಗೊಳ್ಬೇಕು, ನಾವು ಎಲ್ಲಾದರೂ ಒಂದು ಕಡೆ ಇನ್ವೆಸ್ಟ್ ಮಾಡಬೇಕು, ಅದು ಡಬಲ್ ಆಗಬೇಕು ನಮಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ನೋಡಿ. ನಾವು ಈ ರೀತಿಯ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು. ತುಂಬ ಜನ ಅಕ್ಕ ಮನಿ ಸೇವಿಂಗು ಮಾಡಬೇಕು, ನೀವು ಒಂದು ಈ ವರ್ಷದ ಹಿಂದೆ ತಿಳಿಸ್ಕೊಟ್ಟಿದ್ರಲ್ವ, ಆ ದಿನವನ್ನು ತಿಳಿಸ್ಕೊಡಿ ಅಂತ ಕೂಡ ಕೇಳಿದ್ರಿ. ಆ ದಿನ ಬಂದೇ ಬಿಡ್ತು ಸ್ನೇಹಿತರೆ ನಮಗೆ. ಇದೇ ಇಪ್ಪತ್ತ ಒಂದನೇ ತಾರೀಕು ಗುರು ಪುಷ್ಯಾಮೃತ ಯೋಗ. ಈ ದಿನ ನೀವು ಪ್ರಾರಂಭ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ವರ್ಷ ವರ್ಷಕ್ಕೂ ಕೂಡ ನೀವು ಜಾಸ್ತಿ ಅಂದರೆ ಮುಂದೆ ಹೋಗ್ತಾನೆ ಇರ್ತೀರ. ಒಂದೊಂದೇ ಮೆಟ್ಲು ಹತ್ಕೊಂಡು ನಾವು ಹೋಗುವಾಗ ದೃಢವಾಗಿ ನಿಲ್ತೀವಿ. ಆದರೆ ಫಾಸ್ಟಾಗಿ ನಾವು ಹೋಗ್ತೀವಿ ಅಂದರೆ ನಾವು ಕೆಳಗಡೆ ಬಿದ್ದೋಗ್ಬಿಡ್ತೀವಿ. ಅದಕ್ಕೆ ಇದನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಸಮಯಗಳನ್ನು ತಿಳಿಸ್ತೀನಿ, ಆ ಮುಹೂರ್ತಗಳನ್ನು ತಿಳಿಸ್ತೀನಿ. ನಾಲ್ಕು ಮುಹೂರ್ತಗಳು ಬಂದಿದೆ ಒಂದೇ ದಿನದಲ್ಲಿ. ನಿಮಗೆ ಯಾವ ಸಮಯ ಅನುಕೂಲ ಆಗುತ್ತೆ ನೋಡಿ, ಆ ಸಮಯವನ್ನು ಆಯ್ಕೆ ಮಾಡ್ಕೊಳ್ಳಿ. ಮಕ್ಕಳಿಗೆ ನೀವೇನಾದರೂ ಒಡವೆ ಮಾಡಿಸ್ಬೇಕು, ಅವ್ರಿಗೆ ಇಂಟರ್ವ್ಯೂಗೆ ನಾವು ಏನಾದರೂ ರೆಡಿ ಮಾಡಬೇಕು, ಎಕ್ಸಾಮ್ಗೆ ಅಪ್ಲೈ ಮಾಡಬೇಕು, ಈ ಥರ ಏನೋ ಒಂದು ನಿಮ್ಮ ಫ್ಯೂಚರ್ಗಿರುತ್ತೆ. ಒಡವೆಗಳು ತಗೊಳ್ಬೇಕು, ವೆಹಿಕಲ್ ತಗೊಳ್ಬೇಕು, ಅಡ್ವಾನ್ಸ್ ಕಟ್ಟಬೇಕು, ನಾವು ಯಾವುದಕ್ಕಾದರೂ ಪರವಾಗಿಲ್ಲ, ನಮ್ಮ ಲೈಫಲ್ಲಿ ಒಂದು ಕೆಲಸಕ್ಕೆ ಅಂತ ನಾವು ಈ ದುಡ್ಡನ್ನು ಈ ಕಡೆ ಪಕ್ಕಕ್ಕಿಡ್ತೀವಿ ಅಂತ ನಾವು ಅಂದ್ಕೊಳ್ತೀವಲ್ವ. ಅದಕ್ಕೆ ಗುರುಪುಷ್ಯಾಮೃತ ಯೋಗದ ದಿನ ನೀವು ಇದನ್ನು ಪ್ರಾರಂಭ ಮಾಡಿ. ಏನಾದರೂ ಪ್ರಾರಂಭ ಮಾಡಬಹುದು ಒಳ್ಳೆಯ ವಿಚಾರಗಳನ್ನು. ತುಂಬ ಜನ ಈಗ ಆಸೆ ಜಾಸ್ತಿ ಇರುತ್ತೆ, ಅಂದರೆ ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು, ನಮಗೆ ಮನೆ ಇಲ್ಲ, ಬಾಡಿಗೆ ಮನೆಗಳಲ್ಲೇ ವರ್ಷಾನುಗಟ್ಟಲೆ ಇದ್ಬಿಟ್ಟಿದ್ದೀವಿ ಅಂತಂದ್ಬಿಟ್ಟು, ಅಥವಾ ಮಕ್ಕಳಿಗೆ ಏನಾದರೂ ಒಡವೆ ಮಾಡಿಸ್ಬೇಕು, ಇಲ್ಲಾಂದರೆ ಎಜುಕೇಷನ್ಗೆ ಮಕ್ಕಳಿಗೆ ದುಡ್ಡು ಕೂಡಿ ಇಡಬೇಕು, ಈ ಥರ ಪೇರೆಂಟ್ಸ್ಗೆ ಆಸೆ ಇರುತ್ತೆ. ಮಾಡ್ಕೊಳ್ಳಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಕ್ಕಳು ತುಂಬ ದಿನದಿಂದ ಗಾಡಿ ತಗೊಳ್ಬೇಕು ಅಂತ ಹೇಳ್ತಾ ಇರ್ತಾರೆ, ಕಾರ್ ತಗೊಳ್ಬೇಕು ಅಂತ ಹೇಳ್ತಾರೆ, ಅಥವಾ ಮಕ್ಕಳಿಗೆ ಏನಾದರೂ ನಮ್ಗೆ ಒಡವೆ ಬೇಕು ಅಂತ ಕೇಳಿರ್ತಾರೆ. ಈ ಥರ ದೊಡ್ಡದ್ರಿಂದ ಚಿಕ್ಕದರವರೆಗೂ ಅಷ್ಟೇ ಪ್ರಿಫರೆನ್ಸನ್ನು ಕೊಡಿ. ಯಾಕಂದರೆ ಮಕ್ಕಳು ಯಾವುದು ಕೇಳಿರ್ತಾರೆ ನೋಡಿ, ಅದನ್ನು ನೋಡಿಬಿಟ್ಟು ನೀವು ಕಾದ್ಕೊಂಡಿರ್ತೀರಲ್ವ ಏನು ಮಾಡಬೇಕು ಅಂತಂದ್ಬಿಟ್ಟು ಈ ಒಂದು ದಿನವನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಆದರೆ ತುಂಬ ಚೆನ್ನಾಗಿರುತ್ತೆ. ಮನಿ ಸೇವಿಂಗ್ಗೋಸ್ಕರ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಏನಕ್ಕಾದರೂ ಸ್ನೇಹಿತರೆ, ನೀವು ಚೀಟಿ ಕಟ್ಟಬೇಕು, ಚೀಟಿ ಯಾವತ್ತೋ ಇದೆ, ಹತ್ತನೇ ತಾರೀಕಿದೆ ಅಥವಾ ಇನ್ನೂ ಮುಂದೆ ಇದೆ, ನಾವು ಹಿಂಗೆ ಇದೆಲ್ಲ ಅಂತ ಈ ದಿನ ಪ್ರಾರಂಭ ಮಾಡಿ ನೀವು ದುಡ್ಡನ್ನು ಒಂದು ಕಡೆ ಇಡಿ, ಆಮೇಲೆ ಆ ಡೇಟ್ ಬಂದಾಗ ಅದನ್ನು ಉಪಯೋಗ ಪಡಿಸ್ಕೊಳ್ಳಿ. ಇಷ್ಟೇ. ಅದು ವೆಹಿಕಲ್ಗಾಗಿರಬಹುದು, ಅಥವಾ ಸ ಒಡವೆಗಾಗಿರಬಹುದು, ಸೈಟ್ಗಾಗಿರಬಹುದು, ಜಮೀನ್ಗಾಗಿರಬಹುದು. ಮನೆಯೇ ತಗೊಳ್ಬೇಕು ಅನ್ನೋರು ತುಂಬ ಜನ ಮನೆ ತಗೊಳ್ಬೇಕಕ್ಕ, ನಾವು ಮನೆ ತಗೊಳ್ಬೇಕು ಅಂತ ಕೇಳ್ತಾ ಇದ್ದಾರೆ. ಅವರು ಕೂಡ ಈ ದಿನವನ್ನು ಆಯ್ಕೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮೊದಲು ಫಸ್ಟು ವಿಡಿಯೋವನ್ನು ಪೂರ್ತಿ ನೋಡಿ, ಇದರಲ್ಲಿ ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಪೂರ್ತಿಯಾಗಿ ನೋಡಿ, ಅದಾದಮೇಲೆ ನೀವು ಆರಾಮಾಗಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದೇ ಇಪ್ಪತ್ತ ಒಂದನೇ ತಾರೀಕು ಗುರುವಾರ ನಮಗೆ ಮನಿ ಸೇವಿಂಗ್ ಡೇ ಅಂತ ಹೇಳಬಹುದು. ದುಡ್ಡನ್ನು ಕೂಡಿಡುವಂಥ ದಿನ. ಈ ದಿನ ಪ್ರಾರಂಭ ಯಾವ ಥರ ಮಾಡಬೇಕು? ನೀವು ತಾಮ್ರದ ಬಿಂದಿಗೆ ಚೊಂಬು ಅಥವಾ ನೀವು ಹಿತ್ತಾಳೆ ಬಿಂದಿಗೆ ಚೊಂಬು ಈ ಥರ ಏನಾದರೂ ತಗೊಳ್ಬಹುದು, ತೊಂದರೆ ಇಲ್ಲ. ಅಥವಾ ನಾವು ಮಣ್ಣಿನದ್ದು ಉಂಡಿ ಬರುತ್ತಲ್ವ, ಅದನ್ನು ತಗೊಳ್ಬಹುದಾ ಅಂತ ಕೇಳಬಹುದು. ತಗೊಳ್ಬಹುದು ಆರಾಮಾಗಿ. ನಿಮಗೆ ಯಾವುದು ಅನುಕೂಲ ಇರುತ್ತೆ ಆ ಸಮಯಕ್ಕೆ ಅನ್ನೋದು ಮುಖ್ಯ ಆಗುತ್ತೆ. ಅದನ್ನು ತಗೊಳ್ಳಿ. ತಗೊಂಡ್ಬಿಟ್ಟಿದ್ದೆ ನೋಡಿ, ಈ ಥರ ಅರಿಶಿಣದ ಬಟ್ಟೆಯನ್ನು ಮಾಡ್ಕೊಳ್ಬೇಕು. ಒಂದು ಬಿಳಿ ಬಟ್ಟೆಯನ್ನು ತಗೊಂಡು ಅರಿಶಿಣದ ನೀರಲ್ಲಿ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಒಣಗಿಸ್ಕೊಂಡ್ಬಿಡಿ. ಪ್ರತಿಯೊಬ್ಬರ ಮನೆಯಲ್ಲೂ ಪೂಜೆಗೆ ಅಂತ ನೀವು ಲಾವಾಂಶದ ಬೇರು ತಗೊಂಡೇ ಇಟ್ಕೊಂಡಿರ್ತೀರ. ನಾವು ಗ್ರಂಥಿಗೆ ಅಂಗಡಿಯಲ್ಲಿ ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೇಳಿದ್ರೂ ಕೂಡ ಆರಾಮಾಗಿ ಕೊಡ್ತಾರೆ. ತುಂಬ ಚಿಕ್ಕದಾಗೆ ಅದು ನಮ್ಮ ಮನೆಯಲ್ಲಿ ಇದ್ದರೆ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುತ್ತೆ. ಸ್ವಲ್ಪ ಲಾವಂಚದ ಬೇರನ್ನು ಇಡಬೇಕು. ಹಾಗೆ ನಿಮ್ಮ ಕೈಯಲ್ಲಿ ಎಷ್ಟು ದುಡ್ಡಿರುತ್ತೆ ಅದ್ರ ಮೇಲೆ ಸ್ನೇಹಿತರೆ ಪ್ರಾರಂಭ ಮಾಡಿ. ಸುಮ್ಮನೆ ನಾವು ಇಷ್ಟು ಅಂತಲೇ ಹಾಕಬೇಕು ಅನ್ನೋದು ಏನೂ ಇಲ್ಲ. ನೀವು ಹನ್ನೊಂದು ರೂಪಾಯಿಯಿಂದ ಪ್ರಾರಂಭ ಮಾಡಬಹುದು. ಹನ್ನೊಂದು, ಇಪ್ಪತ್ತ ಒಂದು, ಈ ಥರ ನೂರ ಒಂದು, ಐನೂರ ಒಂದು, ಸಾವಿರದ ಒಂದು, ಈ ಥರ ಅವರವರ ಶಕ್ತಿಯ ಅನುಸಾರ ಇರುತ್ತೆ. ಲಾವಂಚದ ಬೇರು ಹನ್ನೊಂದು ರೂಪಾಯಿ ಅಥವಾ ಇಪ್ಪತ್ತ ಒಂದು ರೂಪಾಯಿ ಪ್ರಾರಂಭ ಮಾಡಿ. ಈ ಥರ ಇಟ್ಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಅಥವಾ ವಿಗ್ರಹದ ಮುಂದೆ ನೀವು ತುಪ್ಪದ ದೀಪ ಹಚ್ಚಿ ಸ್ನೇಹಿತರೆ. ತುಪ್ಪದ ದೀಪ ಲಕ್ಷ್ಮೀ ದೇವಿಗೆ ಶುಕ್ರವಾರದ ದಿನಗಳಲ್ಲಿ ಹಚ್ಚೋದ್ರಿಂದ ತುಂಬ ವಿಶೇಷವಾಗಿರುತ್ತೆ. ಆ ದಿನ ಬೆಳಗ್ಗೆನೇ ಸಮಯ ಬಂದು ಏಳು ಗಂಟೆ ಹದಿನೈದು ನಿಮಿಷಕ್ಕೆ ನಮಗೆ ಪ್ರಾರಂಭ ಆಗ್ತಾಯಿದೆ. ಒಂಬತ್ತು ಗಂಟೆಯವರೆಗೂ ಇರುತ್ತೆ. ಏಳು ಹದಿನೈದರಿಂದ ಒಂಬತ್ತರವರೆಗೆ ಇರುತ್ತೆ. ಇನ್ನು ಮಧ್ಯಾಹ್ನ ಬಂದು ಹನ್ನೆರಡರಿಂದ ಹನ್ನೆರಡು ಹತ್ತರಿಂದ ಒಂದು ನಲವತ್ತೈದರವರೆಗೂ ಇರುತ್ತೆ. ಅಂದರೆ ಹನ್ನೆರಡು ಹತ್ತರಿಂದ ಒಂದು ನಲವತ್ತೈದರವರೆಗೂ ಇರುತ್ತೆ. ಇನ್ನು ಮೂರನೇ ಸಮಯ ಬಂದು ಸಂಜೆ ನಾಲ್ಕು ಇಪ್ಪತ್ತರಿಂದ ಆರು ಗಂಟೆಯವರೆಗೂ ಇರುತ್ತೆ. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ನಾಲ್ಕು ಇಪ್ಪತ್ತರಿಂದ ಆರು ಗಂಟೆಯವರೆಗೂ ಇರುತ್ತೆ. ಇನ್ನು ಕೊನೆಯದಾಗಿ ನಾಲ್ಕನೇ ಸಮಯ ಬಂದು ರಾತ್ರಿ ಏಳು ಮೂವತ್ತರಿಂದ ಒಂಬತ್ತು ಗಂಟೆಯವರೆಗೂ ಇರುತ್ತೆ. ಈ ಸಮಯಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟು ಸಮಯಗಳಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಮನಿ ಸೇವಿಂಗ್ ಮಾಡಬಹುದು. ಅಥವಾ ಈಗ ನಾನು ತಿಳಿಸಿದಂಥ ಯಾವುದಕ್ಕೆ ಆಗಿರಬಹುದು, ಎಷ್ಟು ದುಡ್ಡಿರುತ್ತೋ ಅದನ್ನು ಪಕ್ಕಕ್ಕಿಟ್ಬಿಡಿ. ನೀವು ಎಲ್ಲ ರೀತಿಯ ಆ ನಿಮ್ಮ ಕೋರಿಕೆ, ಕನಸು ಏನಿರುತ್ತೋ ಅದು ನಿಮ್ಮ ಡ್ರೀಮನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಒಂದು ಶುಭ ದಿನ ಅಂತ ಹೇಳ್ಬಹುದು, ಒಂದು ಶಕ್ತಿದಾಯಕವಾದ ದಿನ ಅಂತ ಹೇಳ್ಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.